ಮಾನವೀಯತೆಗೆ ನಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಶಕ್ತಿ ಕೊಡ್ತಾ ಇದ್ದೇವೆ. ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಮಹಾದೇವಪ್ಪನವರು ಈ ಜವಾಬ್ದಾರಿಯನ್ನ ತೆಗೆದುಕೊಂಡ ಮೇಲೆ ಅವರು ಒಂದು ದೊಡ್ಡ ಶಕ್ತಿ ಪ್ರಯತ್ನವನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಇದಕ್ಕೆ ನಿರ್ವಹಿಸ್ತಾ ಇದ್ದಾರೆ. ಸಂವಿಧಾನ ಪೀಠಿಕೆ ನಾನು ಇದೇ ಜಾಗದಲ್ಲಿ ಅಧ್ಯಕ್ಷನಾಗಿ ಸ್ವೀಕಾರ ಮಾಡಿದಾಗ ನಾನು ಮಾಡಿದ್ದು ಫಸ್ಟ್ ಕೆಲಸ, ನನ್ನ ಪ್ರತಿಜ್ಞಾ ಕಾರ್ಯಕ್ರಮದಲ್ಲಿ ನಾನು ಈ ಪ್ರತಿಜ್ಞಾ ಸ್ವೀಕಾರ ಮಾಡೋಕ್ಕಿಂತ ಮುಂಚಿತವಾಗಿ ನಮ್ಮ ರೆಹಮಾನ್ ಖಾನ್ ಅವರ ಮುಖಂಡತ್ವದಲ್ಲಿ, is very senior leader ಅಂತ ಹೇಳಿ ಅವ್ರ ಕೈಲಿ ಎಲ್ಲ ನಾವೆಲ್ಲ ಸ್ಟೇಜ್ ಮೇಲೆ ಇರೋ ಲೀಡರ್ಸ್ ಎಲ್ಲ ಇದ್ರು, ಕೆಳಗಡೆ ಇರೋರೆಲ್ಲ ಲೀಡರ್ಸ್ ಇದ್ರು. ಸಂವಿಧಾನವನ್ನ ಮೊದಲು ಬೋಧನೆ ಮಾಡುವಂತ ಕೆಲಸ ಈ dk shivakumar ಅಧಿಕಾರ ತೆಗೆದುಕೊಂಡಾಗ ನಾನು ಅದನ್ನ ನಾನು ಪ್ರಾರಂಭವನ್ನ ಮಾಡಿದ್ದು ನನಗೆ ಈಗೂ ಕೂಡ ನನಗೆ ಬಹಳ ಹೆಮ್ಮೆ ತಂದಿದೆ, ಸಂತೋಷ ತಂದಿದೆ. ಸರಿಯಾದ ರೀತಿಯಲ್ಲಿ ಒಂದು ಮುನ್ನುಡಿಯನ್ನ ನಾನು ಬರೆದಿದ್ದೇನೆ ಈ ವಿಚಾರದಲ್ಲಿ. ಅದು ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರ ಅದನ್ನ ಮುಂದುವರಿಸ್ತು ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತದೆ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಹೇಳ್ತಾರೆ, ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಾನು ಯಾಕೆ ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲ ಕಾಂಗ್ರೆಸ್ಸಿಗರು, ನಮ್ಮ ಸ್ಟ್ರೆಂತೆ ನಮ್ಮ ಹಿಸ್ಟ್ರಿ, ಕಾಂಗ್ರೆಸ್ ಹಿಸ್ಟ್ರಿ. ಬೇರೆ ಯಾರಿಗೂ ಈ ಹಿಸ್ಟ್ರಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಿಜೆಪಿ ಹಿಸ್ಟ್ರಿ ಇಲ್ಲ. They can't tell ನಮ್ ಸ್ಯಾಕ್ರಿಫೈಸ್ ಮಾಡಿದೀವಿ, ಈ ದೇಶಕ್ಕೆ ಪ್ರಾಣ ತಂದ್ಕೊಟ್ಟಿದೀವಿ, ತ್ಯಾಗ ಮಾಡಿದೀವಿ, ಅಧಿಕಾರ ತ್ಯಾಗ ಮಾಡಿದೀವಿ. ಈಗ ಮಹಾತ್ಮ ಗಾಂಧೀಜಿಯವರು ಪ್ರಾಣ ತ್ಯಾಗ ಮಾಡೋದಲ್ಲದೆ ಅಧಿಕಾರನ ಕೂಡ ಅವ್ರು ತ್ಯಾಗ ಮಾಡಿದ್ರು. ಅವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಯಾರು ಬೇಡ ಅನ್ನಕ್ಕಾಗ್ತಿತ್ತ? It is not possible. ಅದಾದ್ಮೇಲೆ ನಾವು ಇಂದಿರಾ ಗಾಂಧಿ ಅವರು ಕಳ್ಕೊಂಡಿದ್ದೇವೆ. ಅವರು ಈ ದೇಶದ ಐಕ್ಯತೆಗೆ, ರಾಜೀವ್ ಗಾಂಧಿ ಅವರು ಈ ದೇಶದ ಸಮಗ್ರತೆಗೆ, ಅವರು ಕೂಡ ಈ ದೇಶಕ್ಕೆಲ್ಲ ತ್ಯಾಗ ಮಾಡಿದ್ದಾರೆ. ಈಗ ರೀಸೆಂಟ್ ಆಗಿ ನೀವು ನೋಡ್ಕೊಳ್ಳಿ, ಸೋನಿಯಾ ಗಾಂಧಿ ಅವರಿಗೆ, ಅವರು ಕೂಡ ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ ಎಲ್ಲ ಹೋಗಿ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿಗಳಾಗಿದ್ರು. ಎಲ್ಲ ಎಂಪಿಗಳು ಸೇರಿ ಎಲ್ಲಾರು ಎರಡು ಹೆಣ್ಮಕ್ಳು, ಸುಷ್ಮಾ ಸ್ವರಾಜ್ ಮತ್ತು ಮಧ್ಯಪ್ರದೇಶದ ಹೆಣ್ಮಕ್ಳು, ನಾನು ತಲೆ ಬೋಳ್ಸ್ಕೊತೀನಿ ಅಂತಂದ್ರು ಉಮಾಭಾರತಿ ಅವ್ರು ಪ್ರಧಾನಿ ಆಗೋದ್ರೆ ತಲೆ ಬಾಚ್ಕೋತೀನಿ. ಅವ್ರೇನು ಮಾತಾಡ್ಲಿಲ್ಲ, ಆಯ್ತು ಇರು ಅಂತ ಅಂದ್ಬಿಟ್ಟು ಈ ದೇಶದ ಜನ ಸೋನಿಯಾ ಗಾಂಧಿಗೆ ಇಟಲಿ ಹೆಣ್ಮಗಳಲ್ಲ, ನಮ್ಮ ದೇಶದಲ್ಲಿ ಒಂದು ಹೆಣ್ಮಗಳು ಬಂದಿದೆ ಸೊಸೆಯಾಗಿ. ಆ ಇಂದಿರಾ ಗಾಂಧಿ ಸತ್ತಾಗ ಆ ತೊಡೆ ಮೇಲೆ ಹಾಕೊಂಡು ಹಾಸ್ಪಿಟಲ್ಗೆ ಎತ್ಕೊಂಡು ಹೋದಂತ ಧೀಮಂತ ಮಹಿಳೆ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಅಂತ ಹೇಳಿ ಅವ್ರಿಗೆ ರಕ್ಷಣೆ ಮಾಡಿ ಅವ್ರಿಗೆ ಗೌರವ ಕೊಟ್ಟು, ಅವರು ಕಾಂಗ್ರೆಸ್ ಪಕ್ಷ, ಅವರೆಲ್ಲ ಕಷ್ಟ ಕಾಲದಲ್ಲಿದ್ದಾಗ, ಕಾಂಗ್ರೆಸ್ ಪಕ್ಷ ಕಷ್ಟ ಕಾಲದಲ್ಲಿದ್ದಾಗ ನಮ್ಮಂತವರೆಲ್ಲ ಹೋಗಿ ಅವ್ರಿಗೆ ಬೇಡಿ ಬನ್ನಮ್ಮ ಬಾಮ ಈ ಅಧಿಕಾರ ತೆಗೆದುಕೋ ಅಂತ ಹೇಳಿ, ಇಲ್ಲ ನಾನೆಲ್ಲ ಕುಟುಂಬನೇ ಕಳ್ಕೊಂಡಿದ್ದೇನೆ, ನನ್ಗೆ ಯಾಕೆ ಬೇಕು ಅಂತ ಇದ್ದಾಗ ಆ ಹೆಣ್ಮಗಳು ಬಂದು ಈ ದೇಶಕ್ಕೆ ಜವಾಬ್ದಾರಿಯನ್ನ, ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನ ತೆಗೆದುಕೊಂಡ್ರು. ಆಗ ಅದಾದ್ಮೇಲೆ ಅವರ ನಾಯಕತ್ವದಲ್ಲಿ ಎಲೆಕ್ಷನ್ ನಡೀತದೆ, ಯು ಪಿ ಎ ಸರ್ಕಾರ ಬರ್ತದೆ. ಪ್ರಧಾನಮಂತ್ರಿ ಲೆಟರ್ ಗವರ್ನರ್ಗೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಹೋದಾಗ ನನಗೆ ಬೇಡ ಈ ದೇಶದ ಪ್ರಧಾನಮಂತ್ರಿ, ಒಬ್ಬ ಆರ್ಥಿಕ ತಜ್ಞ, ಒಬ್ಬ ಸಿಖ್ ಮನಮೋಹನ್ ಸಿಂಗ್ ಕೊಡೋಣ ಅಂತೇಳಿ ತೀರ್ಮಾನ ಮಾಡಿದಂತ ಇತಿಹಾಸ ಯಾರು ಕೂಡ ಇದನ್ನ ಬದಲಾವಣೆ, ನಾವ್ಯಾವ್ದಾದ್ರು ಪಂಚಾಯತಿ ಮೆಂಬರ್ಗೆ, ಚೇರ್ಮನ್ಗಳಿಗೆ ಒಂದೊಂದು ವರ್ಷ ಮಾಡ್ಬಿಡ್ತೀವಿ, ಆರಾರು ತಿಂಗಳು ಮಾಡಿರ್ತೀವಿ, ಎರಡೂವರೆ ವರ್ಷ ಮಾಡ್ತೀವಿ. ಏನ್ ಅವನ್ನ ರಾಜೀನಾಮೆ ಕೊಡಿಸ್ಬೇಕಾದ್ರೆ ಆ ದೇವರೇ ಕಾಪಾಡ್ಬೇಕು ಎಲ್ಲ ರಾಜೀನಾಮೆ. ಈಗ ಬೇರೆ ಚೇರ್ಮನ್ ಬೇರೆ ಎರಡೆರಡು ವರ್ಷ ಎರಡು ವರ್ಷ ಮಾಡ್ಬಿಟ್ಟಿದೀವಿ. ಕೆಲವರು ಮಂತ್ರಿಗಳಿಗೂ ಕೂಡ ಆ ಸಂದೇಶನ ಕೂಡ ನಾವು ಕೊಟ್ಟಿದೀವಿ. ಈಗ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ ನಾನು. ಹಂಗೆ ಬಹಳ ಕಷ್ಟ ಅಂತದ್ರಲ್ಲಿ ಈ ದೇಶದ ಪ್ರಧಾನಮಂತ್ರಿನ ಸೋನಿಯಾ ಗಾಂಧಿ ಅವರು ತ್ಯಾಗ ಮಾಡಿದ್ರಲ್ಲ ಎರಡು ಬಾರಿ. ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೋದು, ಯಾರು ಬೇಡ ಅಂತಿದ್ರು? ಮಂತ್ರಿ ಆಗ್ಬೋದಾಯ್ತು, ಯಾರು ಬೇಡ ಅಂತಿದ್ರು? That is the sacrificing nature of the Congress leaders. That is what we have in our country and our party. Country ಅಂದ್ರೆ ಬೇರೆ ಪಾರ್ಟಿ ಇದಲ್ಲ, ನಮ್ಮ ನಮ್ಮ ದೇಶದಲ್ಲಿ ಇದು ಕೂಡ ನಾವು ಈ ಸಂದರ್ಭದಲ್ಲಿ ನಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು.